ತೋರುತ್ತಿವೆ? ಕಾವೇರಿ ಹೋರಾಟಕ್ಕೆ ಓಗೊಡುವ ನಮ್ಮ ರಾಜ್ಯ ಸರ್ಕಾರ, ರೈತ ಸಂಘಟನೆಗಳು ಹಾಗೂ ಸಾರ್ವಜನಿಕರು ಈ ತುಂಗಭದ್ರಾ ಜಲಾಶಯದ ಹೋರಾಟಕ್ಕೇಕೆ ಧ್ವನಿಯನ್ನೇ ಎತ್ತುತ್ತಿಲ್ಲ? ಆದರೆ ಇವರನ್ನ ಜಾಗೃತಗೊಳಿಸುವ ಕೆಲಸವನ್ನೂ ಕೂಡ ಸಂಘಟನೆಗಳು ಮತ್ತು ಜನರು ಮಾಡದೇ ಇರುವುದು ಅಚ್ಚರಿಯ ಸಂಗತಿ. ಇದೇ ಪರಿಸ್ಥಿತಿ ಮುಂದುವರೆದರೆ ಇನ್ನು ಕೆಲವೇ ವರ್ಷಗಳಲ್ಲಿ ತುಂಗಭದ್ರಾ ಜಲಾಶಯವು ಇತಿಹಾಸದ ಪುಟ ಸೇರಲಿದೆ. ಇಂತಹ ಪರಿಸ್ಥಿತಿ ಎದುರಾಗುವ ಮೊದಲೇ ಜನರು ಎಚ್ಚೆತ್ತುಕೊಳ್ಳಬೇಕು. ಇಲ್ಲವಾದರೆ ಡೊಕ್ಕಲು ಕರವು ಎಂಬ ಮೊದಲಿನ ಸ್ಥಿತಿಯನ್ನು ನಾವೇ ಕೈಯಾರೆ ಮಾಡಿಕೊಂಡಂತಾಗುತ್ತದೆ. ಭವಿಷ್ಯದ ಈ ಗಂಭೀರತೆಯನ್ನು ನಿವಾರಿಸಲು ಇಂದಿನ ಜನಪ್ರತಿನಿಧಿಗಳು, ಸಾರ್ವಜನಿಕರು, ರೈತರು, ಯುವಕರು, ಮಕ್ಕಳು ಮತ್ತು ಸಂಘಟನೆಗಳು ಎಚ್ಚೆತ್ತುಕೊಳ್ಳಬೇಕಾಗಿದೆ. ಏಳಿ, ಎದ್ದೇಳಿ, ಎಚ್ಚರಗೊಳ್ಳಿ. ನವಲಿ ಸಮಾನಾಂತರ ಜಲಾಶಯ ನಿರ್ಮಾಣವಾಗುವವರೆಗೂ ನಿಲ್ಲಬೇಡಿ.